ನಾವು ಇದೇ ಕೆಲಸ ಮಾಡುವುದು. ಯಾಕೆಂದರೆ ನಾನು ಸುಮಾರು ವರ್ಷ ಆಯಿತು.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಯಾಕೆಂದರೆ ನನಗೆ ಬೇರೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ನಾನು ಇದೇ ಕೆಲಸವನ್ನು ಮುಂದುವರಿಸಿಕೊಂಡು ಮಾಡ್ತಾ ಇದ್ದೇನೆ. ಜೇನು ಹುಡುಕಲಿಕ್ಕೆ ಹೋಗ್ತೀನಿ ಕಾಡಿಗೆಲ್ಲ ಹೋಗ್ಬಿಟ್ಟು ಜೇನು ಸಂಗ್ರಹಿಸ್ತೇನೆ. ಇಲ್ಲಿ ಇರುವ ಜೇನು ಮತ್ತು ಈ ಗಾಂಧಾರಿ ಮೆಣಸು, ನೆಲ್ಲಿಕಾಯಿ ಎಲ್ಲ ನಂದೇ. 450 ರೇಟ್ ಹೇಳಿದರೆ ಅಷ್ಟು ಕೆಲಸ ನಮಗೆ ಒಂದು ದಿವಸದ ಕೆಲಸ ಹಿಡೀತದೆ. ಯಾಕೆಂದರೆ ನಾವು ಅದನ್ನು ಹೋಗಿ ಕಡಿಬೇಕು, ಕಡಿದು ಬಿಟ್ಟು ತರಬೇಕು, ಅಲ್ಲಿ ಮುಳ್ಳು ಇರ್ತದೆ, ಮುಳ್ಳು ತೆಗಿಬೇಕು. ಮತ್ತೆ ಜೇನು ಹಾಗೆ, ಜೇನು ನಾವು ಕಾಡಲ್ಲಿ ಹುಡುಕಿಕೊಂಡು ಹೋಗ್ತೇವೆ. ಹೋಗುವಾಗ ಎಲ್ಲಾದ್ರೂ ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ. ನಮ್ದಂದ್ರೆ ಇದು ಒರಿಜಿನಲ್ ಜೇನು. ಬೇರೆ ಪೆಟ್ಟಿಗೆ ಇಟ್ಟು ಜೇನು ಮಾಡೋದಾದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳ್ತಾರೆ, ಬೆಲ್ಲ ಇಡ್ತಾರೆ. ನಾವು ಪೇರ್ ಬಳ್ಳಿ ಅಂತ ಹೇಳುದು. ಪೇರ್ ಬಳ್ಳಿ ಅಂತ ಹೇಳಿದ್ರೆ ಮನೆ ಕಟ್ಟಲಿಕ್ಕೆಲ್ಲ ಉಪಯೋಗ. ನಾವು ಮುಂದೆಲ್ಲ ಮನೆ ಕಟ್ಟಬೇಕಾದ್ರೆ ಇದೇ ಬಳ್ಳಿಯಲ್ಲಿ ಕಟ್ತಾ ಇದ್ವಿ, ಇದು ಭಾರಿ ಗಟ್ಟಿ ನಿಲ್ತದೆ. ಆಮೇಲೆ ಇದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ. ನಾನು ನನ್ನ ಮನೆಯಲ್ಲಿ ಮರ ಉಂಟು. ಇದು ನೋಡಿ, ಇದು ಜೇನು, ಕಾಡು ಜೇನು ಅಂತ ಹೇಳಿದ್ರೆ ಇದು ಭಾರಿ.
ಹೌದು, ಇವರು ಶ್ರಮಜೀವಿ. ಹೆಸರು ಸುಂದರ. ಜೀವನವನ್ನ ಸುಂದರವಾಗಿಸಲು ಶ್ರಮದ ಹಾದಿ ಹಿಡಿದಿದ್ದಾರೆ. ಎಲ್ಲವೂ ಸರಿಯಿದ್ದು ಮನೆಯವರಿಂದಲೇ ಖರ್ಚಿಗೆ ದುಡ್ಡು ಕೇಳುವವರು, ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಬಿದ್ದುಕೊಂಡಿರುವವರು ಇವರ ಸ್ಟೋರಿ ನೋಡಲೇಬೇಕು. ಸುಂದರಣ್ಣ ಕಳೆದ 35 ವರ್ಷಗಳಿಂದ ಗುಡಿ ಕೈಗಾರಿಕೆಯನ್ನ ನೆಚ್ಚಿಕೊಂಡು ಜೀವನ ನಿರ್ವಹಿಸುತ್ತಿದ್ದಾರೆ. ಬುಟ್ಟಿ, ಚಾಪೆ, ಪೊರಕೆ ಸೇರಿದಂತೆ ಇನ್ನೂ ಹತ್ತಾರು ವಸ್ತುಗಳನ್ನು ಅತ್ಯಂತ ಕುಶಲತೆಯಿಂದ ಮನೆಯಲ್ಲಿಯೇ ತಯಾರಿಸಿ ಮಾರಾಟ ಮಾಡುತ್ತಿದ್ದಾರೆ. ಸಮಾಜಕ್ಕೆ ಮಾದರಿಯಾಗಿ ಜೀವನ ನಿರ್ವಹಣೆ ಮಾಡುತ್ತಿರುವ ಸುಂದರಣ್ಣನ ಜೀವನಗಾಥೆಯನ್ನ ಕೇಳೋಣ ಬನ್ನಿ.
ಸರ್, ನಿಮ್ಮ ಹೆಸರು, ಪರಿಚಯ?
ನನ್ನ ಹೆಸರು ನಾನು ಸುಂದರ ಅಂತ ಹೇಳಿ, PS ಸುಂದರ ಅರಂತೋಡು. ನಾವು ಇದೇ ಕೆಲಸ ಮಾಡುವುದು. ಯಾಕೆಂದರೆ ನಾನು ಸುಮಾರು ವರ್ಷ ಆಯಿತು.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಯಾಕೆಂದರೆ ನನಗೆ ಬೇರೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ನಾನು ಇದೇ ಕೆಲಸವನ್ನು ಮುಂದುವರಿಸಿಕೊಂಡು ಮಾಡ್ತಾ ಇದ್ದೇನೆ.
ಬುಟ್ಟಿ ಎಲ್ಲ?
ಬುಟ್ಟಿ ಮತ್ತು ಚಾಪೆ ಮಾಡ್ತೇನೆ, ಬುಟ್ಟಿ ಮಾಡ್ತೇನೆ. ಆಮೇಲೆ ಜೇನು ಹುಡುಕಲಿಕ್ಕೆ ಹೋಗ್ತೇನೆ ಕಾಡಿಗೆಲ್ಲ ಹೋಗ್ಬಿಟ್ಟು ಜೇನು ಸಂಗ್ರಹಿಸ್ತೇನೆ. ಇಲ್ಲಿ ಇರುವ ಜೇನು ಮತ್ತು ಈ ಗಾಂಧಾರಿ ಮೆಣಸು, ನೆಲ್ಲಿಕಾಯಿ ಎಲ್ಲ ನಂದೇ.
ಸರ್, ಇದು ನೀವು ಮಾಡ್ಲಿಕ್ಕೆ ಹೇಗೆ ಕಲ್ತ್ರಿ? ಯಾರು ಇನ್ಸ್ಪೈರ್?
ಅಂದರೆ ಕೆಲಸ ಇಲ್ಲಲ್ಲ, ಏನಾದರೂ ಒಂದು ಜೀವನ ಮಾಡಬೇಕಲ್ಲ.
ಹೇಗೆ ಚಾಪೆ?
ಚಾಪೆ ಅದು 450, 450, ಇದು 250. ಅಂದರೆ ನಮಗೆ ಒಂದು ದಿವಸಕ್ಕೆ 450 ರೇಟ್ ಹೇಳಿದರೆ ಅಷ್ಟು ಕೆಲಸ ನಮಗೆ ಒಂದು ದಿವಸದ ಕೆಲಸ ಹಿಡೀತದೆ. ಯಾಕೆಂದರೆ ನಾವು ಅದನ್ನು ಹೋಗಿ ಕಡಿಬೇಕು, ಕಡಿದು ಬಿಟ್ಟು ತರಬೇಕು, ಅಲ್ಲಿ ಮುಳ್ಳು ಇರ್ತದೆ, ಮುಳ್ಳು ತೆಗಿಬೇಕು. ಆಮೇಲೆ ಅದನ್ನು ನಾವು ಒಂದು ರೋಲ್ ಆಗಿ ಮಾಡಬೇಕು. ರೋಲ್ ಆಗಿ
ಒಂದು ಚಾಪೆ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ದಿನ ತಗೊಳ್ತದೆ?
ಒಂದಿನ
ಒಂದಿನ ಫುಲ್ ಬೇಕು ಒಂದು ಚಾಪೆ?
ಬೇಕಾಗ್ತದೆ. ಯಾಕೆಂದರೆ ಅದರ ಮುಳ್ಳು ಕಡಿಬೇಕಲ್ಲ, ಕಡಿದು ತರಬೇಕು. ಆಮೇಲೆ ಅದರ ಮುಳ್ಳು ತೆಗಿಬೇಕು. ಮುಳ್ಳು ತೆಗೆದು ನಾವು ರೋಲ್ ಮಾಡ್ತೇವೆ. ರೋಲ್ ಮಾಡಿ ಅದನ್ನು ವಾಪಸ್ ಹಿಂಗೆ ಇದು ಮಾಡಿ ಅದನ್ನು ನೈಸ್ ಮಾಡಬೇಕು. ಇಲ್ಲದಿದ್ದರೆ ಇದು ಗಟ್ಟಿ ಇರ್ತದೆ. ಅದನ್ನು ನೈಸ್ ಮಾಡಿ ಆಮೇಲೆ ಅದನ್ನು ಒಂದನ್ನು ನಾವು ಮೂರಾಗಿ ತೆಗೆದು ಆಮೇಲೆ ಚಾಪೆ ಮಾಡೋದು.
ನೀವು ಎಲ್ಲ ಹೇಗೆ ಕಲ್ತ್ರಿ? ಯಾರು ಕಲಿಸಿದ್ರು?
ನಾವಂದ್ರೆ ನಮ್ಮ ತಂದೆನೂ ತಾಯಿ ಎಲ್ಲ ಮಾಡ್ತಿದ್ದರು, ಹಾಗೆ ನಮ್ಗೆ ಅದು ಇದಕ್ಕೆ ಬಂತು.
ಬಂತು. ಅವ್ರು ಎಷ್ಟು ವರ್ಷದಿಂದ ಮಾಡ್ತಾರೆ?
ಅವ್ರು ಸುಮ್ಮನೆ ನಾವು ಸಣ್ಣದಿರುವ ಮಾಡ್ತಾ ಇದ್ರು. ಆವಾಗೆಲ್ಲ ದೊಡ್ಡ ದುಡ್ಡೇನಿಲ್ಲಲ್ಲ, ಸಿಕ್ಕಿ 1 ರೂಪಾಯಿ 2 ರೂಪಾಯಿ ಮಾಡ್ತಿದ್ರು ಅಂತೂ.
ನೀವು ಮಾಡ್ತಿದ್ರೆ ನಿಮ್ಗೆ ಒಮ್ಮೆ ಸಹ ಕಷ್ಟ ಅಂತ ಅನಿಸ್ಲಿಲ್ಲ?
ಇಲ್ಲ ಇಲ್ಲ, ಯಾಕೆಂದ್ರೆ ನಾವು ಹೊಟ್ಟೆಪಾಡಿಗೆ ಏನಾದ್ರು ಮಾಡ್ಲೇಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಮತ್ತೆ ಜೇನು ಹಾಗೆ, ಜೇನು ನಾವು ಕಾಡಲ್ಲಿ ಹುಡ್ಕೊಂಡು ಹೋಗ್ತೇವೆ. ಹೋಗುವಾಗ ಎಲ್ಲಾದ್ರೂ ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ. ನಮ್ದಂದ್ರೆ ಇದು ಒರಿಜಿನಲ್ ಜೇನು. ಬೇರೆ ಪೆಟ್ಟಿಗೆ ಇಟ್ಟು ಜೇನು ಮಾಡೋದಾದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಬೆಲ್ಲ ಇಡ್ತಾರೆ. ಮಳೆಗಾಲದಲ್ಲಿ ಬೆಲ್ಲ ಇಟ್ಟು ಆಮೇಲೆ ಸಕ್ಕರೆ ನೀರು ಇಟ್ಟು ಅದನ್ನು ಸಂಗ್ರಹಿಸ್ತಾರೆ. ಅವರು 15 ದಿವಸಕ್ಕೊಮ್ಮೆ ಜೇನು ತೆಗಿತಾರೆ. ನಮ್ದು ವರ್ಷಕ್ಕೊಂದ್ಸರಿ ಮಾತ್ರ. ಅದು ಸಿಕ್ಕಿದ್ರೆ ಸಿಕ್ತು.
ಪರಿಶುದ್ಧವಾದ.
ಹೌದು
ನೀವು ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೆಲ್ಲ ಮಾಡ್ತೀರಿ, ಸರಿಯಾದ ಬೆಲೆ ಸಿಗ್ತಿದೆ ಅಂತ ಅನಿಸ್ತದೆ ಕಷ್ಟಪಟ್ಟದಕ್ಕೆ ಸರಿಯಾದ?
ಹೌದು. ಇಲ್ಲ, ಈಗ ಸಿಕ್ಕೋದಿಲ್ಲ ಅಂತ ಏನ್ ಮಾಡೋದು, ಮತ್ತೆ ಬೇರೆ ಇದಿಲ್ಲಲ್ಲ, ಬೇರೆ ಕೆಲಸ ಮಾಡ್ಲಿಕ್ಕೆ ನಮಗೆ ಅಷ್ಟು ಇದಿಲ್ಲ. ಅದರಿಂದಾಗಿ ನಾವು ಇದನ್ನು ಮಾಡಿಕೊಂಡು ಮುಂದುವರ್ಸ್ಕೊಂಡು ಬಂದಿದ್ದೇವೆ.
ಈ ಬುಟ್ಟಿಯನ್ನು ಯಾವ ಐಟಮ್ ಇಂದ ತಯಾರಿಸ್ತೀರಾ, ಅದರ ಹೆಸರೆಂತ?
ಇದು ನಾವು ಪೇರ್ ಬಳ್ಳಿ ಅಂತ ಹೇಳುದು. ಪೇರ್ ಬಳ್ಳಿ ಅಂತ ಹೇಳಿದ್ರೆ ಮನೆ ಕಟ್ಟಲಿಕ್ಕೆಲ್ಲ ಉಪಯೋಗ. ನಾವು ಮುಂದೆ ಎಲ್ಲ ಮನೆ ಕಟ್ಟಬೇಕಾದ್ರೆ ಇದೇ ಬಳ್ಳಿಯಲ್ಲಿ ಕಟ್ತಾ ಇದ್ವಿ. ಇದು ಭಾರಿ ಗಟ್ಟಿ ನಿಲ್ತದೆ. ಅದಕ್ಕೋಸ್ಕರ ಇದನ್ನೇ ಇದು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅಂತೂ ನಮಗೆ ಒಂದು ಬುಟ್ಟಿ ಅಂದ್ರೆ ಅದೇ ಒಂದಿನ ಬೇಕಾಗ್ತದೆ, ಜಾಸ್ತಿ ದಿನ ಬೇಕಾಗ್ತದೆ.
ಒಂದು ಬುಟ್ಟಿ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳ್ತದೆ?
ನೋಡಿ, ಬೆತ್ತ ಕಾಡಿಂದ ಬೆತ್ತ ತಂದು ಇದನ್ನು ತೆಗೆದು ಇದನ್ನು ನೈಸ್ ಮಾಡಿ ಎಲ್ಲ ಕ್ಲೀನ್ ಇದು ಮಾಡಿಬಿಟ್ಟು ಇದು ಮಡಿಕೆ ಇಡ್ಲಿಕ್ಕೆ, ಅನ್ನ ತೆಗೆದು ಒಲೆಯಿಂದ ತೆಗೆದು ಇದ್ರ ಮೇಲೆ ಇಡ್ಲಿಕ್ಕೆ ಇದು ಮಾಡಿದ್ದೀವಿ. ಅದು ಒಂದು ಉಪಯೋಗ ಆಗ್ತದೆ ಅಂತ ಹೇಳುವಂತ ಈಗ ತಂದಿದ್ದೇನೆ. ಇದು ಯಾವುದು ಮಾರಾಟ ಹೋಗ್ಲಿಲ್ಲ, ಸ್ಯಾಂಪಲ್ಗೆ ಒಂದು ಬೇಕಾಗ್ತದಲ್ಲ ಅಂತೇಳಿ ತಂದಿದ್ದೇನೆ.
ಈಗ ಆನ್ಲೈನ್ ಮಾರ್ಕೆಟ್ ಅಲ್ಲಿ ಪ್ಲಾಸ್ಟಿಕ್ ಬುಟ್ಟಿಗಳೆಲ್ಲ ಬಂದ್ಮೇಲೆ ಇದಕ್ಕೆ ಬೆಲೆ ಏನಾದ್ರು ಕಡಿಮೆ?
ಇಲ್ಲ, ಏನ್ ಮಾಡೋದು, ಎಲ್ಲರೂ ನಾನು ಕೂಡ ನಮ್ಮ ಮನೆಯಲ್ಲಿ ಕೂಡ ಪ್ಲಾಸ್ಟಿಕ್ನೇ ಉಪಯೋಗ ಜಾಸ್ತಿ ಮಾಡ್ತಾರೆ. ಯಾಕೆಂದ್ರೆ ಇದನ್ನು ಯಾರಿಗೂ ಅದು ಅಷ್ಟು ಇಡಿಸುವುದಿಲ್ಲ. ಇಡಿಸುಡಿ ನೋಡಿ, ತೆಂಗಿನ ಮರದು, ತೆಂಗಿನ ಮರದ ಅಷ್ಟು ಇದು ಬರೋದಿಲ್ಲ. ಇದು ಅಡಿಕೆ ಮರದು, ಇದು ಮತ್ತೊಂದು, ಇದು ಬೇರೆ ನೆಟ್ಟಿಪಾಯಿ ಅಂತೇಳಿ ಕಾಡಲ್ಲಿ ಇದು ಸ್ಟ್ರಾಂಗ್ ಜಾಸ್ತಿ, ಗಟ್ಟಿ ಜಾಸ್ತಿ, ತುಂಬಾ ಗಟ್ಟಿ ಅಂತೂ ಹೇಳಿದ್ರೆ ಯಾರು ಗೊತ್ತಾಗೋದು. ಯಾಕೆಂದ್ರೆ ರೇಟ್ ಹೇಳುವಾಗ ತುಂಬಾ ಆಯ್ತಲ್ಲ, 100 ರೂಪಾಯಿ ಅಂತ ಹೇಳಿದ್ರೆ 100 ರೂಪಾಯಿ ನಮಗೆ ಜಾಸ್ತಿ ಸಾಕಾಗುದಿಲ್ಲ, ಅಂತ 100 ರೂಪಾಯಿಗೆ ಹೇಳೋದು ಅಷ್ಟೇ. ಗಾಂಧಾರಿ ಮೆಣಸು, ಮಾಯಣಬತ್ತಿ, ಮತ್ತೆ ಇದು ಉಂಡೆ ಹುಳಿ ಅಂತ ಹೇಳ್ತೇವೆ, ಆ ಉಂಡೆ ಹುಳಿದು ಹುಡಿ. ಆಮೇಲೆ ಇದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ. ನಾನು ನನ್ನ ಮನೆಯಲ್ಲಿ ಮರ ಉಂಟು,
ಯಾವುದೇ
ಬೇರೆಯವ್ರದ್ದು ಅಂತ ಹೇಳೋದಿಲ್ಲ, ಇದು ನನ್ನ ಮನೆಯಲ್ಲಿ ಮರ ಉಂಟು. ಇದನ್ನು ಒಣಗಿಸಿ ಈ ವೇದಿಕೆ ಅವರು ಬಂದು ನನ್ನ ಹತ್ರ ಸಂಗ್ರಹಿಸಿ ಈಗ ಇದನ್ನು ಮಾರ್ಕೆಟ್ಗೆ ತಂದಿದ್ದೇವೆ. ಯಾಕೆಂದ್ರೆ ಇದು ತುಂಬಾ ಉಪಯೋಗ. ಶುದ್ಧ ತೆಂಗಿನೆಣ್ಣೆಗೆ ಹಾಕ್ಬಿಟ್ಟು ಇದು ಸಿಪ್ಪೆ ತೆಗೆದುಬಿಟ್ಟು ತೆಂಗಿನೆಣ್ಣೆಗೆ ಹಾಕಿ ಇದು ಉಪಯೋಗ ಮಾಡಿದ್ರೆ ಈ ರಕ್ತ ಶುದ್ಧೀಕರಣಕ್ಕೆ ಇದಕ್ಕೆಲ್ಲ ಭಾರಿ ಒಳ್ಳೆಯದು, ತಂಪು. ಮತ್ತೆ ಗಾಂಧಾರಿ ಮೆಣಸು ಕೂಡ ನಾನೇ ಕಾಡಲ್ಲಿ ಹೋಗು, ನಮ್ಮ ಮನೆ ಹತ್ರ ರಬ್ಬರ್ ತೋಟ ಉಂಟು, ಅದರಲ್ಲೇ ಉಂಟು. ನಾನು ತಂದು ನನ್ನ ಮನೆಯಲ್ಲೇ ಒಣಗಿಸಿದ್ದು, ಬೇರೆ ನಾವು ತಗೊಂಡು ಮಾರಲಿಲ್ಲ. ಹಾಗೆಲ್ಲ ನಮ್ಮದು ಎಲ್ಲ ಉಪಯೋಗ. ಮತ್ತೆ ಇದು ಮೇಣಬತ್ತಿ ಅಂತ ಹೇಳಿದ್ರೆ ನಾವು ಈ ಕಾಡು ಜೇನು ತೆಗೆಯುತ್ತಲ್ಲ, ಅದರಲ್ಲಿ ನಮಗೆ ಮಾಯಣ ಸಿಗ್ತದೆ.
ಅದನ್ನು ನಾವು ಬೇಯಿಸಿಬಿಟ್ಟು ತೆಗಿಬೇಕು. ತೆಗೆದಾದ್ಮೇಲೆ ನಮಗೆ ಈ ಒರಿಜಿನಲ್ ಅದರ ಡೂಪ್ಲಿಕೇಟ್ ಎಲ್ಲ ಬೇರೆ ತೆಗೆದುಬಿಟ್ಟು ಒರಿಜಿನಲ್ ಅನ್ನು ಇಂಥ ಒಂದು ಇದಕ್ಕೆ ಪ್ಲಾಸ್ಟಿಕ್ ಇದು ಗಾಜಿದು ಇದಕ್ಕೆ ಹಾಕ್ಬಿಟ್ಟು ಅದಕ್ಕೆ ಒಂದು ಬತ್ತಿ ಇಟ್ಟು ಇದು ಮಾಡಿದ್ವಿ. ಇದು ನೋಡಿ, ಇದು ಜೇನು. ಕಾಡು ಜೇನು ಅಂತ ಹೇಳಿದ್ರೆ ಇದು ಭಾರಿ.
ಈಗ ಬೇರೆ ಹೊರಗಿನ ಜೇನಿಗೂ ಈ ಜೇನಿಗೂ ಏನ್ ವ್ಯತ್ಯಾಸ?
ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಅವರು ಜೇನಿಗೆ ಅದನ್ನು ಉಳಿಸಿಕೊಳ್ಳಲಿಕ್ಕೆ ಅದಕ್ಕೆ ಸಕ್ಕರೆ ಕೊಡ್ತಾರೆ, ಬೆಲ್ಲದ ನೀರು ಕೊಡ್ತಾರೆ. ನಾವು ಏನು ಕೊಡೋದಿಲ್ಲ. ನಾವು ಅದು ಮಕರಂದ ಅದು ತಂದುಬಿಟ್ಟು ಅದು ಮಾಡಿದ ಜೇನನ್ನೇ ನಾವು ಉಪಯೋಗಿಸ್ತೇವೆ, ಇದಕ್ಕೆ ಮಾರಾಟ. ನಂದಂದ್ರೆ ತುಂಬಾ, ನನ್ನ ಜೇನಿಗೆ ಅಂದರೆ ತುಂಬಾ ಬೇಡಿಕೆ. ನಮ್ಮ ಊರಲ್ಲಿ ಕೂಡ ಸುಳ್ಯದಲ್ಲಿ ಅಲ್ಲಿ ಅಲ್ಲಿ ಕೇಳ್ತಾರೆ. ಯಾಕೆಂದ್ರೆ ಅವ್ರಿಗೆ ದುಬೈಗೆ ಅಲ್ಲಿಗೆ ಇಲ್ಲಿಗೆ ತಗೊಂಡು ಹೋಗ್ಲಿಕ್ಕೆ ನನ್ನ ಹತ್ರ ಬಂದು ಕೇಳ್ತಾರೆ.
ಈ ಕಲೆಯನ್ನು ನೆಕ್ಸ್ಟ್ ಮುಂದುವರಿಸಲಿಕ್ಕೆ ಯಾರಾದ್ರೂ ಇದ್ದಾರೆ? ನೀವು ಯಾರಿಗೆ ಕಲಿಸ್ತೀರಾ?
ಮಗ ಇದ್ದಾನೆ, ನನ್ನ ದೊಡ್ಡ ಮಗ ಇದ್ದಾನೆ, ಅವನು ಹೋಗ್ತಾನೆ ಈಗ.
ಮಾಡ್ತಿದ್ದಾರೆ, ಕಲಿಸ್ತಿದ್ದಾರೆ.
ಹೌದು.
ಇದ್ರ ಬಗ್ಗೆ ಎಲ್ಲ ಖುಷಿ
ಮಗಳು ಸೊಸೆ ಇದ್ದಾಳೆ, ಇಲ್ಲಿ ಇದ್ದಾಳೆ ಈಗ, ಸೊಸೆ ಕೂಡ ಹೋಗ್ತಾ ಇದ್ದಾಳೆ.
ಖುಷಿ ಅನ್ನಿಸ್ತದೆ.
ಮೊನ್ನೆ ಹೋಗ್ಬಿಟ್ಟು ಈಗ ಈ ವರ್ಷ ನಾನು ಹೋಗ್ಲಿಲ್ಲ, ಅವರು ಹೋಗ್ಬಿಟ್ಟು ತಂದಿದ್ದಾರೆ ಜೇನು. ಹಾಗೆ ಹೌದು.
ಕೆಲಸದಲ್ಲಿ ನಿಮಗೆ ಸಂತೃಪ್ತಿ ಇದೆ?
ಇನ್ನೊಬ್ಬ ಹುಡುಗ ದೊಡ್ಡ ಸಣ್ಣವನಿದ್ದಾನೆ, ಅವನಿದ್ರೆ ನಿಮ್ಮಂಗೆ ದೊಡ್ಡ ಹುಡುಗ. ಆದ್ರೆ ಅವನು ಒಳ್ಳೆ ಓದಿದ್ದಾನೆ, ಓದಿದ್ದಾನೆ, ಕೆಲಸ ಏನು ಸಿಗ್ಲಿಲ್ಲ ಅಂತೇಳಿ ಸುಮ್ಮನೆ ಒಂದು ಇದು ಕೊರಿಯರ್ ಅಂಗಡಿಯಲ್ಲಿ ಇದ್ದಾನೆ ಸುಳ್ಯದಲ್ಲಿ.
Okay sir, thank you.
ಆಯ್ತು ಆಯ್ತು.
ಮಾತಾಡ್ತೀವಿ.